ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಸೂಪರ್ ಟೇಸ್ಟಿಯಾಗಿ ಟೊಮೆಟೊ ಹುಳಿ ಸಾಂಬಾರು ಮಾಡೋದು ಹೇಗೆ ಅಂತ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಬೆಳಗಿನ ತಿಂಡಿಗೆ rotti ಮತ್ತು ತೆಂಗಿನಕಾಯಿ ಚಟ್ನಿನ ಮಾಡ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನಾನು ಆಗಲೇ ಹೇಳ್ದಾಗೆ ಬೆಳಗಿನ ತಿಂಡಿಗೆ rotti ಮತ್ತು ತೆಂಗಿನಕಾಯಿ ಚಟ್ನಿನ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿದೆ. ಮಾಮೂಲಿಯಾಗಿ ತೆಂಗಿನಕಾಯಿ ಚಟ್ನಿನ ಮಾಡ್ಕೊಳ್ಳೋದಾದರೆ ಕಡಲೆಕಾಳನ್ನ ಹುರಿದಾಕಿ ಚಟ್ನಿನ ಮಾಡ್ಕೊತೀವಿ, ಕಡಲೆ ಬೀಜನ ಹುರಿದಾಕಿ ಕ ಚಟ್ನಿನ ಮಾಡ್ಕೊತೀವಿ, ಇನ್ನು ಹೆಸ್ರು ಕಾಳನ್ನ ಹುರಿದಾಕಿ ಚಟ್ನಿನ ಮಾಡ್ತೀವಿ, ತಡ್ನಿ ಕಾಳನ್ನ ಹುರಿದಾಕ್ಬಿಟ್ಟು ತೆಂಗಿನಕಾಯಿ ಚಟ್ನಿನ ಮಾಡ್ತೀವಿ, ಹುರುಳಿಕಾಳನ್ನ ಹುರಿದಾಕ್ಬಿಟ್ಟು ಚಟ್ನಿನ ಮಾಡ್ತೀವಿ. ಹಾಗೆಯೇ ಇದೇನು ಹಾಕ್ತೇನೆ ಮಾಮೂಲಿ ತೆಂಗಿನಕಾಯಿ ಹಾಕಿನೂ ಕೂಡ ಮಾಡ್ಕೊತೀವಿ. ಸೊ ನಾನಿವತ್ತು ಯಾವುದೇ ರೀತಿ ಕಾಳನ್ನ ಉಪಯೋಗಿಸ್ತೇನೆ, ಹಾಗೆಯೇ ಬರೀ ತೆಂಗಿನಕಾಯಿನ ಹಾಕ್ಬಿಟ್ಟು ಚಟ್ನಿನ ಮಾಡ್ಕೊತಾ ಇದ್ದೀನಿ. ಇನ್ನು ಇವಾಗೆಲ್ಲ ಬಿಸಿಲಿಲ್ದಿರೋ ಕಾರಣ ಬೇಗ ಹಾಳಾಗೋದಿಲ್ಲ. ಸೊ ಹಾಗಾಗಿ ತೆಂಗಿನಕಾಯಿ ಜಾಸ್ತಿ ಹಾಕ್ಬಿಟ್ಟು ತೆಂಗಿನಕಾಯಿ ಚಟ್ನಿನೇ ಮಾಡ್ಕೊತಾ ಇದ್ದೀನಿ. ಈ ನಡುವೆ ಬರೀ ತೆಂಗಿನಕಾಯಿನ ಹಾಕಿ ಚಟ್ನಿನ ಮಾಡೇ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ಯಾವುದೇ ರೀತಿ ಕಾಳನ್ನ ಉಪಯೋಗಿಸ್ತಾನೆ ಹಾಗೆಯೇ ಚಟ್ನಿನ ಮಾಡ್ಕೊತಾ ಇದ್ದೀನಿ. ಸೊ ಇನ್ನು rotti ಮಾಡ್ತಾಯಿದ್ದೀವಿ ಅಂತ ಅಂದರೆ ನಮ್ಮನೆಯವ್ರಿಗೆ ತೆಂಗಿನಕಾಯಿ ಚಟ್ನಿ ಬೇಕು ಅಂತ ಅಂದರು. ಸೊ ಹಾಗಾಗಿ ತೆಂಗಿನಕಾಯಿ ಚಟ್ನಿನ ಮಾಡ್ತಾಯಿದ್ದೀನಿ. ನಿನ್ನೆ ಮೊನ್ನೆ ಎಲ್ಲ ಅಷ್ಟು ಮಳೆ ಇರಲಿಲ್ಲ, ಸ್ವಲ್ಪ ಕಡಿಮೆ ಆಗಿತ್ತು. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಫುಲ್ ಮಳೆ ಬರ್ತಾಯಿದೆ. ಸೊ ಇನ್ನು ನನ್ನ ಮಗಳು ಎದ್ದಿದ್ಲು. ಇನ್ನು ಮಕ್ಕಳುಗಳು ಎದ್ದಿದ್ದಾರೆ ಅಂತಂದರೆ ಒಳಗಡೆ ಇಟ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ, ಆಚೆ ಹೋಗ್ತೀನಿ ಅಂತ ಅಳ್ತಾಯಿದ್ಲು. ಸೊ ಅವಳನ್ನ ಕರ್ಕೊಂಬಂದು ಕೂರಿಸ್ಕೊಂಡು ನಾನಿಲ್ಲಿ ತಿಂಡಿನ ಮಾಡ್ತಾಯಿದ್ದೀನಿ. ಸೊ ನಾವೇನಾದರೂ ರೊಟ್ಟಿನ ಮಾಡ್ತಾಯಿದ್ದೀವಿ ಅಂತಂದರೆ ನನಗೂ ಕೊಡಿ, ನಾನು ರೊಟ್ಟಿನ ಮಾಡಬೇಕು ಅಂತ ಹಿಟ್ಟನ್ನು ತಗೊಂಡು ತೊಡ್ತಾ ಕೂತ್ಕೊತಾಳೆ. ಸೊ ಹೇಗೋ ಒಟ್ಟು ಅಳ್ದೇ ಕೂತ್ಕೊಂಡ್ರೆ ಸಾಕು ಅಂತೇಳಿ ಅವಳಿಗೊಂದು ಸ್ವಲ್ಪ rotti ಹಿಟ್ಟನ್ನು ಕೊಟ್ಟು ಕೂರಿಸಿದ್ದೀನಿ. ಇವಾಗಲೇ ಊರಿಗೆಲ್ಲ ಹೋಗಿ ಅವಳಿಗೆ ಶೀತ ಕೆಮ್ಮಾಗಿತ್ತು, ನೀರೆಲ್ಲ ಚೇಂಜ್ ಆಗಿರೋದ್ರಿಂದ. ಸೊ ಅಲ್ಲೇ ನಮ್ಮ ಅಕ್ಕ ಅವ್ರ ಊರಲ್ಲೇ ಅಂದರೆ ಹುಣಸೂರಲ್ಲೇ ತೋರಿಸ್ಕೊಂಡು ಬಂದಿದ್ವಿ. ಇನ್ನು ಮತ್ತೆ ಶೀತದಲ್ಲಿ ಆಟ ಆಡೋದಕ್ಕೆ ಬಿಟ್ಟರೆ ಮತ್ತೆ ಜಾಸ್ತಿ ಆಗುತ್ತೆ ಅಂತ ಹೇಳಿ ಆಚೆ ಎಲ್ಲೂ ಕಳಿಸ್ತಾನೆ, ಒಳಗಡೆನೆ ಕೂರಿಸ್ಕೊಂಡು ತಿಂಡಿನ ಮಾಡ್ತಾಯಿದ್ದೀನಿ. ಇನ್ನು ಅವಳು ಸ್ವಲ್ಪ ಸಮಾಧಾನ ಆಗಲಿ ಅಂತ ಹೇಳಿ rotti ಹಿಟ್ಟನ್ನು ಕೊಟ್ಟು ಕೂರಿಸ್ಕೊಂಡಿದ್ದೀನಿ ಪಕ್ಕದಲ್ಲೇ. ಅವಳು ಕೂಡ ರೊಟ್ಟಿನ ತೊಡ್ತಾ ಇದ್ದಾಳೆ. ಸೊ ಮಾಮೂಲಿಯಾಗಿ ನಾನು ಯಾವಾಗ್ಲೂ ರೊಟ್ಟಿನ ಮಾಡೋದಾದರೆ ನೀರನ್ನ ಹಾಕ್ಕೊಂಡೇ ರೊಟ್ಟಿನ ತೊಟ್ಟೋದು. ಸೊ ಇವತ್ತಿರಲಿ ಅಂತ ಹೇಳಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ತೊಡ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಮಾಡೋದ್ರಿಂದ ಕೈಗೆಲ್ಲ ಅಂಟೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ನೀರೆಲ್ಲ ಸರ್ವ ಅವಶ್ಯಕತೆ ಇರೋದಿಲ್ಲ ಈ ರೀತಿ ಎಣ್ಣೆನ ಹಾಕ್ಕೊಂಡು ತೊಟ್ಟೋದ್ರಿಂದ. ಹಾಗೆಯೇ ನಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗೂ ಕೂಡ ನಾವು ರೊಟ್ಟಿನ ಮಾಡ್ಕೊಬೋದು. ಸೊ ಇನ್ನು ಕವರ್ ಮೇಲಿಂದ ಎತ್ತಿ ಹಾಕೋದಕ್ಕೂ ಕೂಡ ಕಷ್ಟ ಅಂತ ಏನು ಅನಿಸೋದಿಲ್ಲ. ಹಾಗೆಯೇ ಕೈಗೆ ಅಂಟೋದು ಇಲ್ಲ ತೊಟ್ಟಬೇಕಾದ್ರೆ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನಾನು ತೊಡ್ತಾ ಇದ್ದೀನಿ. ಇನ್ನು ನಮ್ಮನೆಯವ್ರು ತಿಂಡಿನ ತಿಂದು ಕೆಲ್ಸಕ್ಕೆ ಹೊರಡ್ತಾ ಇದ್ದಾರೆ. ಇವತ್ತು ನನ್ನ ಮಗಳನ್ನ ರೌಂಡ್ಸ್ ಕರ್ಕೊಂಡು ಹೋಗ್ತಾ ಇಲ್ಲ. ಸೊ ಇವತ್ತು ಬೆಳಗಿಂದ ಮಧ್ಯಾಹ್ನ ತನಕ ಬರೀ ಅದೇ ಹೇಳ್ತಾಳೆ. ಆಟ ಆಡ್ತಾ ಇದ್ಲು. ಇನ್ನು ಕೆಲ್ಸಕ್ಕೆ ಟೈಮ್ ಆಗಿದೆ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದಾರೆ.
ಇನ್ನು ನನ್ನ ಮಗನ ಸ್ಕೂಲಲ್ಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಇನ್ಷಿಯಲ್ದು ಅಂತ ಹೇಳಿಬಿಟ್ಟು ಹೇಳಿದರು. ಸೊ ಕೋರ್ಟ್ ಹತ್ರ ಹೋಗಿ ಅದನ್ನು ರೆಡಿ ಮಾಡಿಸ್ಕೊಂಬರ್ಬೇಕು ಅಂತ ಹೇಳಿ ಎಲ್ಲ ಸರಿ ಇದೆಯಾ ಅಂತ ಚೆಕ್ ಮಾಡ್ಕೊತಾ ಇದ್ದಾರೆ. ಇನ್ನು ನನ್ನ ಮಗಳಿಗೆ ತಿಂಡಿನ ತಿನ್ನಿಸ್ಕೊಂಡು ಅಂಗನವಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ನಾನು ಕೂಡ ತಿಂಡಿನ ತಿನ್ಕೊಂಡೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಅವಳನ್ನ ಅಂಗನವಾಡಿಗೆ ಬಿಟ್ಟು ಬಂದು ಕೆಲಸ ಎಲ್ಲ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆಯೇ ಬೆಳಗ್ಗೆ ಬೆಳಗ್ಗೆನೇ ತುಂಬ ಮಳೆ ಇತ್ತು. ಇವಾಗೆಲ್ಲ ಏನು ಮಳೆ ಅಂತ ಅನ್ನಿಸ್ತಿಲ್ಲ, ಚೆನ್ನಾಗೇ ಬಿಸಿಲಾಗ್ತಿದೆ. ಸೊ ಖುಷಿ ಆಗ್ತಿದೆ ಈ ವಾತಾವರಣ ನೋಡೋದಕ್ಕೆ. ಪ್ರತಿದಿನ ಮಳೆನ ನೋಡಿ ನೋಡಿ ಈ ವಾತಾವರಣ ನೋಡೋದಕ್ಕೆ ಖುಷಿ ಆಗ್ತಾಯಿದೆ. ಸೊ ನಾಲ್ಕು ದಿನ ಅಂಗನವಾಡಿಗೆ ರಜೆ ಆಗಿತ್ತಲ್ಲ, ಸೊ ಹಾಗಾಗಿ ಮತ್ತೆ ಅಂಗನವಾಡಿಗೆ ಹೋಗೋದಕ್ಕೆ ಸ್ವಲ್ಪ ಕಿರಿಕಿರಿ ಮಾಡ್ತಾಳೆ. ಏನೂ ಮಾಡೋಕ್ಕಾಗಲ್ಲ, ಇವತ್ತು ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಬಿಟ್ಟು ಬಂದು ಕೆಲಸನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಅಷ್ಟರೊಳಗಡೆ ಅಳ್ತಾ ಇದ್ದಾಳೆ ಅಂತ ಫುಲ್ಲು ಅಳ್ತಾ ಇದ್ದಾಳೆ ಅಂದರೆ ಸ್ವಲ್ಪ ಕೆಮ್ಮು ಬೇರೆ ಆಗಿತ್ತಲ್ಲ, ಹಾಗಾಗಿ ಫೋನ್ ಮಾಡಿದ್ರು ಸುಸ್ತಾಗಿಬಿಡ್ತಾಳೆ ಅಂತ ಹೇಳಿ ಹೋಗಿ ಅವಳನ್ನ ಕರ್ಕೊಂಬರ್ತಾ ಇದ್ದೀನಿ. ಇವತ್ತು ಮೊಟ್ಟೆಯನ್ನು ಕೊಟ್ಟಿದ್ರು, ಸೊ ಮೊಟ್ಟೆ ತಿಂದಳು. ಹಾಗೆಯೇ ಸ್ವಲ್ಪ ರೈಸ್ನ ಹಾಕಿಸ್ಕೊಂಡು ತಿಂದಳು. ಸರಿ ಅಂತ ಹೇಳಿಬಿಟ್ಟು ಎಷ್ಟು ಅಷ್ಟಾದ್ರೂ ತಿನ್ನೋದಕ್ಕೆ ರೂಢಿ ಆಗ್ತಾ ಇದ್ದಾಳಲ್ಲ ಅಂತ ಹೇಳಿ ಹೋಗಿ ಊಟ ಮಾಡಿಸ್ಕೊಂಡು ಕರ್ಕೊಂಬರ್ತಾ ಇದ್ದೀನಿ. ಇನ್ನು ಅವಳನ್ನ ಮಲಗಿಸ್ಬಿಟ್ಟು ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅವಳನ್ನ ಮಲಗಿಸಿ ಬೇರೆ ಕೆಲಸ ಎಲ್ಲ ಮಾಡ್ಕೊಂಡಿದ್ದಾಯಿತು. ಇನ್ನು ನಾನು ನಿಮ್ಗಳ ಹತ್ರ ಟೊಮೆಟೊ ಹುಳಿ ಸಾಂಬಾರ ಹೇಗೆ ಮಾಡೋದು ಅಂತ ಶೇರ್ ಮಾಡ್ಕೊತೀನಿ ಅಂತ ಹೇಳಿದೆ. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಜೀರಿಗೆ, ಸಾಸಿವೆ, ಸ್ವಲ್ಪ sambar ಪುಡಿ, ಹಾಗೆಯೇ ಒಂದು ಚಮಚದಷ್ಟು ಖಾರದ ಪುಡಿ, ತೆಂಗಿನಕಾಯಿನ ಸ್ವಲ್ಪ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಈರುಳ್ಳಿ ಖಾರಕ್ಕೆ, ಟೊಮೆಟೊ ಖಾರಕ್ಕೆ, ಹಾಗೆಯೇ ಒಂದೇ ಒಂದು ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇನ್ನು ಬೆಳ್ಳುಳ್ಳಿ ಸೋಸಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ರುಬ್ಬೋದಕ್ಕೆ ಒಂದು ಈರುಳ್ಳಿ ಹಾಗೆಯೇ ಟೊಮೆಟೊ. ನೀವು ಎಷ್ಟು ಜನಕ್ಕೆ ಮಾಡ್ಕೊತೀರಾ ಅನ್ನೋದ್ರ ಮೇಲೆ ಟೊಮೆಟೊನ ತೊಗೊಬೇಕಾಗುತ್ತೆ. ಇನ್ನು ಹುಳಿ ಟೊಮೆಟೊನ ತೊಗೊಂಡಿದ್ದೀನಿ ಅಂತ ಅಂದರೆ ಒಂದು ಸ್ವಲ್ಪ ಹುಣಸೆಹಣ್ಣು ಕಡಿಮೆನ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಸ್ವಲ್ಪ ಜಾಸ್ತಿ ಹಾಕೊಂಡ್ರೂ ಕೂಡ ನಡೆಯುತ್ತೆ. ಪುಳ್ಳುಗೆ ಅಂದರೆ ಹುಳಿಯಾಗಿ ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಜೀರಿಗೆ, ತೆಂಗಿನಕಾಯಿ, ಖಾರದ ಪುಡಿ ಮತ್ತು sambar ಪುಡಿ ಇದ್ದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕಿ ಒಂದು ಸಣ್ಣದಾಗಿ ಮಸಾಲಾನ ರುಬ್ಕೊಳ್ಳೋಣ. ಮಸಾಲೆ ರುಬ್ಕೊಂಡಿದ್ದೆಲ್ಲ ಆದಮೇಲೆ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ನಾನಿಲ್ಲಿ ಹಗಲವಾಗಿರುವಂಥ ಒಂದು ಬಾಣಲೆನ ತೊಗೊಂಡಿದ್ದೀನಿ. ನಿಮಗೆ ಯಾವ ಪಾತ್ರೆ ಕಂಫರ್ಟಬಲ್ ಅನಿಸುತ್ತೆ ಅದನ್ನು ತೊಗೊಳ್ಳಿ. ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಹಾಕಿ ಸಾಸಿವೆ ಚಟಪಟ ಅಂತ ಸಿಡಿದ್ಮೇಲೆ ಕರ್ಬೇವಿನ ಸೊಪ್ಪು, ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲಾನ ಹಾಕಬೇಕಾಗುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಯಿತು ಅಂತ ಅಂದರೆ ನಾವು ಊಟ ತಿನ್ನುವಾಗ ಈರುಳ್ಳಿನ ನಾವು ನಂಚ್ಕೊಬೋದು. ಹಾಗಾಗಿ ನಾನು ಈರುಳ್ಳಿನ ಒಗ್ಗರಣೆಗೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ. ಈ ರೀತಿ ಸಾಂಬಾರನ್ನೆಲ್ಲ ಮಾಡುವಾಗ ಈರುಳ್ಳಿನ ಜಾಸ್ತಿ ಒಗ್ಗರಣೆಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು sambar ನಮಗೆ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು, ತೆಳು ಬೇಕಾ ಗಟ್ಟಿ ಬೇಕಾ ಅನ್ನೋದನ್ನು ನೋಡಿಕೊಂಡು ನಾವು ನೀರನ್ನ ಹಾಕಿ ಹದ ಮಾಡ್ಕೋಬೇಕಾಗುತ್ತೆ. ತುಂಬ ತೆಳುವೂ ಬೇಡ, ತುಂಬ ಗಟ್ಟಿನೂ ಬೇಡ.
ಮೀಡಿಯಮ್ ಆಗಿ ಮಾಡಿಕೊಂಡ್ರೆ ಸೂಪರ್ ಆಗಿರುತ್ತೆ. ಇನ್ನು ರುಚಿಗೆ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಳ್ಳಿಸ್ಕೊಬೇಕಾಗುತ್ತೆ. ಇನ್ನು ಈ ಥರ ಸಾಂಬಾರನ್ನ ರೈಸಿಗೆ ಮಾಡ್ಕೊತೀನಿ ಅಂತ ಅಂದರೆ ಗಟ್ಟಿಗಿನ್ನ ಸ್ವಲ್ಪ ತೆಳುವಾಗಿ ಮಾಡ್ಕೊಂಡ್ರೇ ಚೆನ್ನಾಗಿರುತ್ತೆ. ಇನ್ನು ಮುದ್ದೆಗೆಲ್ಲ ಬೇಕು ಅಂತ ಅಂದರೆ ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಆಯಿತು. ಸೊ ನಾನಿಲ್ಲಿ ರೈಸಿಗೆ ಮಾಡ್ತಿರೋ ಅಂಥದ್ದು. ಇದು ಹಸಿ ವಾಸನೆ ಹೋಗಬೇಕಾಗುತ್ತೆ, ಇಲ್ಲ ಅಂತಂದರೆ sambar ಟೇಸ್ಟು ಚೆನ್ನಾಗಾಗೋದಿಲ್ಲ. ಹಾಗಾಗಿ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಸೊ ಚೆನ್ನಾಗಿ sambar ಬೇಯಿತು ಅಂತ ಅಂದರೆ sambar ಮಾತ್ರ ಸೂಪರ್ ಟೇಸ್ಟಿಯಾಗಿರುತ್ತೆ. ಮಾಮೂಲಿಯಾಗಿ ಪ್ರತಿದಿನ ತರಕಾರಿ sambar, ಆ sambar ಈ sambar ಅಂತ ಮಾಡಿಕೊಂಡು ತಿಂದು ಬೇಜಾರಾಗಿತ್ತು ಅಂತ ಅಂದರೆ ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಮಗೇ ಗೊತ್ತಾಗುತ್ತೆ. ಮಿನಿಮಮ್ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ ಸಾಂಬಾರನ್ನ. ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರುವಂತಹ ಟೊಮೆಟೊ ಹುಳಿ sambar ರೆಡಿ ಆಗುತ್ತೆ. ಸೊ ಇನ್ನೂ ಎರಡು ತುತ್ತು ಜಾಸ್ತಿನ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾ ಮುಖ್ಯ. ಧನ್ಯವಾದಗಳು.